ಸಿದ್ದರಾಮಯ್ಯನವರು ದೀರ್ಘಾವಧಿಯ ಸಿಎಂ ಅನ್ನುವ ದಾಖಲೆಯನ್ನ ಬರೆದಿದ್ದಾರೆ. ಇದ್ರ ಬೆನ್ನಲ್ಲೇ ಮತ್ತೆ ಮುಖ್ಯಮಂತ್ರಿಯ ಕನಸನ್ನ ಬಿಚ್ಚಿಟ್ಟಿದ್ದಾರೆ ಡಿಸಿಎಂ dk shiavakumar ಅವರು. ಸಿಎಂ ಸಿದ್ದರಾಮಯ್ಯನವರ ಸಮ್ಮುಖದಲ್ಲೇ ಕೊಟ್ಟ ಮಾತಿನ ಬಗ್ಗೆ ನೆನಪಿಸಿದ್ದಾರೆ. Word power is a world power ಅನ್ನುವ ಹೇಳಿಕೆಯನ್ನ ಉಪಮುಖ್ಯಮಂತ್ರಿ dk shiavakumar ಅವರು ಪುನರುಚ್ಚಾರ ಮಾಡಿದ್ದಾರೆ. ದೀರ್ಘಾವಧಿಯ ಸಿಎಂ ಅನ್ನುವ ದಾಖಲೆಯನ್ನ ಬರೆದಿರ್ತಕ್ಕಂತಹ ಸಿದ್ದರಾಮಯ್ಯನವರ ಈ ಒಂದು ಸಂಭ್ರಮದ ದಿನದಂದೇ dk shiavakumar ಅವರು ಮಾತಿನ ಬಾಣ ಬಿಟ್ಟಿದ್ದಾರೆ. ವೇದಿಕೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರ ಮುಂದೆ word power is a world power ಅನ್ನುವ ಒಂದು ಹೇಳಿಕೆಯನ್ನ ಪುನರುಚ್ಚಾರ ಮಾಡಿದ್ದಾರೆ dk shiavakumar ಅವರು. Word power is a world power, ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕು, ನುಡಿದಂತೆ ನಡೆದ್ರೆ ಮಾತ್ರ ನಾಯಕ, ಮಾತು ಕೊಟ್ರೆ ಅದನ್ನ ಉಳಿಸ್ಕೊಳ್ಬೇಕು, ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕು ಅನ್ನೋ ಮಾತನ್ನ ನಾನು ಹೇಳಿದ್ದೆ. ಮಾತು ಕೊಟ್ರೆ ಮಾತನ್ನ ಉಳಿಸ್ಕೊಳ್ಬೇಕು, ಅದೇ ಜಗತ್ತಿನ ದೊಡ್ಡ ಶಕ್ತಿ ಅಂತ dk shiavakumar ಅವರು ಹೇಳಿದ್ದಾರೆ. ಹಾವೇರಿಯಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ dk shivakumar ಅವರ ಬಾಯಿಂದ ಬಂದಂತಹ ಮಾತಿದು. ಒಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಡಿ ದೇವರಾಜು ಅರಸು ಅವರ ಒಂದು ದಾಖಲೆಯನ್ನ ಮುರಿದಿದ್ದಾರೆ. ಸುದೀರ್ಘಾವಧಿಯ ಮುಖ್ಯಮಂತ್ರಿ ಅನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. ಹಾಗೆ ನೋಡಿದ್ರೆ ಸಿದ್ದರಾಮಯ್ಯನವರಿಗೆ ಆ ಒಂದು ಹೆಗ್ಗಳಿಕೆ ಪಡಿಬೇಕು ಅನ್ನುವ ಮಹದಾಸೆ ಇತ್ತು. ಆ ಮಹದಾಸೆ ಈಗ ಈಡೇರಿದೆ. ಆ ಮಹದಾಸೆ ಈಡೇರ್ಲಿಕ್ಕೆ ಅವಕಾಶ ಮತ್ತು ಅನುವು ಮಾಡಿಕೊಟ್ಟಂಥದ್ದು ಪಕ್ಷ. Yes, of course D K Shivakumar ಅವರು ಸಹ ಅದಕ್ಕೆ ಕೈ ಜೋಡಿಸಿದ್ರು ಅಂದ್ರೂ ಸಹ ತಪ್ಪಾಗ್ಲಿಕ್ಕಿಲ್ಲ. ಸಿದ್ದರಾಮಯ್ಯನವರಿಗೆ ಒಂದು ಆಸೆ ಇದೆ, ಆಸೆ ಈಡೇರಲಿ ಅನ್ನುವ ರೀತಿಯಾದಂತಹ ಒಂದು ಮನಸ್ಥಿತಿಯಲ್ಲಿ dk shivakumar ಅವರು ಇದ್ದಿರಬಹುದು ಇಷ್ಟು ದಿನಗಳ ಕಾಲ. ಆದರೆ ಸಿದ್ದರಾಮಯ್ಯನವರ ಆಸೆ ಈಗ ಈಡೇರಿದೆ. Karnataka ದ ಅತಿ ಹೆಚ್ಚು ಅವಧಿಯ ಮುಖ್ಯಮಂತ್ರಿ ಅನ್ನುವ ಕೀರ್ತಿಯನ್ನ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ ಡಿ ಸಿದ್ದರಾಮಯ್ಯನವರು. ಸೊ ಅದರ ಬೆನ್ನಲ್ಲೇ dk shivakumar ಅವರು ಈ ಮಾತನ್ನ ಹೇಳೋದರ ಮೂಲಕ ಎಲ್ಲ ಒಂದು ಕಡೆ ಕುರ್ಚಿ ಫೈಟ್ ಮತ್ತೆ ಉಲ್ಬಣಿಸುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಹಾಗಾದ್ರೆ ಏನು ಹೇಳಿದ್ರು ನೋಡ್ಕೊಂಬರೋಣ.
ನಾನು ಹಿಂದೆ ಹೇಳಿದ್ದೇನೆ, word power is world power ಅಂತ. ಒಂದ್ ಮಾತು ಕೊಟ್ರೆ ಆ ಮಾತನ್ನ ಉಳಿಸ್ಕೊಳ್ಬೇಕು, ನುಡಿದಂತೆ ನಡಿಬೇಕು. ಆಗ ಮಾತ್ರ ನಾಯಕರು ಅನ್ಸ್ಕೊಳ್ಳಿಕ್ಕೆ ಸಾಧ್ಯ. ನಾವು ರಾಜಕಾರಣದಲ್ಲಿ ನಾವು ಯಾರು ಎಷ್ಟು ದಿನ ಇರ್ತೀವಿ ಅನ್ನೋದು ಮುಖ್ಯ ಅಲ್ಲ. ಇದ್ದಂತ ಸಂದರ್ಭದಲ್ಲಿ ನಾವು ಯಾವ ರೀತಿ ನಮ್ಮ ಮಾತನ್ನ ನಾವು ನಡ್ಕೊಳ್ತೀವಿ, ಏನ್ ಸಾಧನೆ ಮಾಡ್ತೀವಿ, ಇದು ಬಹಳ ಮುಖ್ಯ.
ಹಂಗೆ ಈಗ ನೀವು ಆರು ಜನ ಶಾಸಕರು ಕೊಟ್ಟದಕ್ಕೆ, ಈಗ ಐದು ಶಾಸಕರು ಕೊಟ್ಟದಕ್ಕೆ ನಾವು ಮಾತು ಕೊಟ್ಟಿದ್ದೆ election ಮುಂಚಿತವಾಗಿ, ಐದು ಗ್ಯಾರಂಟಿ ಕೊಡ್ತೀವಿ ಅಂತೇಳಿ. ಐವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿ. ನಾನು ಹಿಂದೆ ಹೇಳಿದ್ದೇನೆ, word power is word power ಅಂತ. ಒಂದ್ ಮಾತು ಕೊಟ್ರೆ ಆ ಮಾತನ್ನ ಉಳಿಸ್ಕೊಳ್ಬೇಕು, ನುಡಿದಂತೆ ನಡಿಬೇಕು. ಆಗ ಮಾತ್ರ ನಾಯಕರು ಅನ್ಸ್ಕೊಳ್ಳಿಕ್ಕೆ ಸಾಧ್ಯ. ನಾವು ರಾಜಕಾರಣದಲ್ಲಿ ನಾವು ಯಾರು ಎಷ್ಟು ದಿನ ಇರ್ತೀವಿ ಅನ್ನೋದು ಮುಖ್ಯ ಅಲ್ಲ. ಇದ್ದಂತ ಸಂದರ್ಭದಲ್ಲಿ ನಾವು ಯಾವ ರೀತಿ ನಮ್ಮ ಮಾತನ್ನ ನಾವು ನಡ್ಕೊಳ್ತೀವಿ, ಏನ್ ಸಾಧನೆ ಮಾಡ್ತೀವಿ, ಇದು ಬಹಳ ಮುಖ್ಯ. ಹಂಗೆ ಈಗ ನೀವು ಆರು ಜನ ಶಾಸಕರು ಕೊಟ್ಟದಕ್ಕೆ, ಈಗ ಐದು ಶಾಸಕರು ಕೊಟ್ಟದಕ್ಕೆ ನಾವು ಮಾತು ಕೊಟ್ಟಿದ್ದೆ election ಮುಂಚಿತವಾಗಿ, ಐದು ಗ್ಯಾರಂಟಿ ಕೊಡ್ತೀವಿ ಅಂತೇಳಿ. ಐವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿ. ನಾನು ಹಿಂದೆ.
Okay, so D K Shivakumar ಅವರು ಬಹುಶಃ ಈ ರೀತಿಯಾಗಿ ಬಹಿರಂಗವಾಗಿ ಮಾತನಾಡಿರ್ತಕ್ಕಂಥದ್ದು ತೀರಾ ಅಪರೂಪ. ಅಂದ್ರೆ ಮನದಾಳದಲ್ಲಿ ಇರ್ತಕ್ಕಂತಹ ಆ ಒಂದು ಆಸೆಯನ್ನ ಬಹಿರಂಗವಾಗಿ ಪದಗಳ ಮೂಲಕ ವ್ಯಕ್ತಪಡಿಸಿರ್ತಕ್ಕಂಥದ್ದು ತೀರಾ ಅಪರೂಪ. ಸಾಕಷ್ಟು ಆಸೆಗಳನ್ನ dk shiavakumar ಅವರು ತಮ್ಮ ಮನಸ್ಸಿನ ಆಳದಲ್ಲಿ ಅದಿಮಿಟ್ಟುಕೊಂಡಿರ್ತಕ್ಕಂಥ ನಿದರ್ಶನಗಳೇ ಜಾಸ್ತಿ ಇದ್ದಾವೆ. dk shiavakumar ಅವರನ್ನ ಕೇಳಿ ವೈಯಕ್ತಿಕವಾಗಿ ಅವ್ರಿಗೆ ಯಾವುದೇ ಆಸೆ ಆಕಾಂಕ್ಷೆಗಳಿದ್ರೆ ಸರ್ ಏನು ಹೇಳ್ತೀರಿ ನಿಮ್ಮ ಆಸೆ ಆಕಾಂಕ್ಷೆಗಳಿಗೆ ಅಂದ್ರೆ ಅವರು ಅಷ್ಟು ಈಸಿಯಾಗಿ ಅದನ್ನ ವ್ಯಕ್ತಪಡಿಸ್ತಾ ಇರಲಿಲ್ಲ. ಯಾಕೆಂದ್ರೆ yes of course D K Shivakumar ಅವ್ರಿಗೆ ಗೊತ್ತಿದೆ, ಮಾತು ತಪ್ಪಿ ಅಥವಾ ಮನಸ್ಸಿನಾಳದಲ್ಲಿರ್ತಕ್ಕಂಥ ಭಾವನೆಗಳನ್ನ ಹೊರಗಡೆ ಹಾಕಿಬಿಟ್ರೆ ಅದು ಹೊರಗಡೆ ಜನರಿಗೆ ರೀಚ್ ಆಗುವಂತಹ ರೂಪವೇ ಬೇರೆ ರೀತಿಯಲ್ಲಿ ಇರುತ್ತೆ ಅನ್ನೋದು. ಅಷ್ಟೇ ಅಲ್ಲ, ಸಹಜವಾಗಿ ಅದು ಪಕ್ಷದ ಮೇಲೆ ಮತ್ತು ಸರ್ಕಾರದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ ಅನ್ನುವಂಥದ್ದು dk shivakumar ಅವರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷವನ್ನು ಸಂಘಟನೆ ಮಾಡ್ಕೊಂಡು ಬಂದಿರತಕ್ಕಂತಹ ನಾಯಕನಾಗಿ dk shivakumar ಅವ್ರಿಗೆ ಗೊತ್ತಿದೆ. ಹಾಗಾಗಿ ಅವರು ಅವರ ಯಾವುದೇ ಆಸೆ ಆಕಾಂಕ್ಷೆಗಳನ್ನು ಬಹಿರಂಗವಾಗಿ ಅಷ್ಟು ಈಸಿಯಾಗಿ ಹೇಳೋದಿಲ್ಲ. ಆದರೆ dk shivakumar ಅವರು ನಿನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ನೇರಾನೇರವಾಗಿ ಈ ಪದವನ್ನ ಮತ್ತೆ ಪುನರುಚ್ಚಾರ ಮಾಡ್ತಾರೆ. ವರ್ಡ್.